ಹಲೋ ಫ್ರೆಂಡ್ಸ್ ಭಾರತ ಕೃಷ್ಣಮೂರ್ತಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಇಂದು ನಾವು ಕರ್ನಾಟಕದ ಪ್ರಸಿದ್ಧ ದೇವಾಲಯವಾದ ಕೊಲ್ಲೂರು ಶ್ರೀ ಮುಕಾಂಬಿಕಾ ದೇವಸ್ಥಾನಕ್ಕೆ ಬಂದಿದ್ದೀವಿ ಈ ದೇವಾಲಯವನ್ನು ಸ್ಥಾಪಿಸುವ ಜವಾಬ್ದಾರಿಯನ್ನ ಮಹಾ ತತ್ವಜ್ಞಾನಿ ಮತ್ತು ದೇವತಾ ಶಾಸ್ತ್ರಜ್ಞರಾದ ಆದಿಗುರು ಶಂಕರಾಚಾರ್ಯರು ವಹಿಸಿಕೊಂಡಿದ್ದರು ಆ ದೇವಿ ಪ್ರತ್ಯಕ್ಷಳಾಗಿ ಇವರನ್ನು ದೇವಾಲಯ ನಿರ್ಮಿಸಲು ಹೇಳಿದ್ದರಂತೆ ಈ ಕಥೆಯ ಬಗ್ಗೆ ಫುಲ್ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ನೀವು ನೋಡಬಹುದು ಇಲ್ಲಿಯ ವಾರ್ಷಿಕ ಉತ್ಸವವನ್ನು ನವರಾತ್ರಿಯ ಸಮಯದಲ್ಲಿ ನಡೆಸಲಾಗುತ್ತದೆ ಇಲ್ಲಿಗೆ ಬಂದು ಪೂಜಿಸಿದರೆ ಧೈರ್ಯ ಯಶಸ್ಸು ಸಂಪತ್ತು ಪಡೆಯಬಹುದು ಎಂದು ಕೂಡ ಹೇಳಲಾಗಿದೆ thank <laughs> you Shut the fuck Thank